ಕನ್ನಡ ಧ್ವಜ ಅಂದ್ರೆ ನಮ್ಗೆ ಗೌರವ. ಎಲ್ಲ ಒಂದ್ ಕಡೆ ಪುಂಡ್ರು ಪೋಖ್ರಿಗಳೆಲ್ಲ ಇವತ್ತು ಕನ್ನಡ ಧ್ವಜದ ಮೇಲೆ ಫೋಟೋಗಳು ಹಾಕೊಂಡ್ಬಿಟ್ರೆ ಮುಂದೆ ನಾವ್ ಏನ್ ಮಾಡೋ ಅಂಥದ್ದು? ಎಲ್ಲಾ ಕಡೆನೂ ಹಾಗಾದ್ರೆ ತಾಯಿ ಭುವನೇಶ್ವರಿನ ಗೌರವಿಸುವಂಥದ್ದು ಯಾರು? ತಾಯಿ ಭುವನೇಶ್ವರಿ ಅವ್ರ ಮೇಲೆ ನಾಡದ್ರೋಹ ಕೇಸ್ಗಳು ಹಾಕ್ಬೇಕು. ಕನ್ನಡ ತಾಯಿಗೆ ಅಪಮಾನ ಮಾಡ್ತಾ ಇದ್ರೆ ರಾಜ್ಯ ಸರ್ಕಾರ ನೋಡ್ಕೊಂಡು ನಿಂತಿದೆ. ಯಾರ್ದು ಬಳಸೋದ್ ಬೇಡ, ತಾಯಿ ಭುವನೇಶ್ವರಿ ಫೋಟೋ ಬಿಟ್ರೆ ಅಲ್ಲಿ ಬೇರೆ ಯಾರ್ದು ಬರಬಾರ್ದು. ನಾಳೆ ರಾಜಕಾರಣಿಗಳ್ದು ಹಾಕೊಂತಾರೆ, ಎಂ ಎಲ್ ಎಗಳ್ದು ಹಾಕೊಂತಾರೆ. ಕನ್ನಡ ಧ್ವಜ ಅಂದ್ರೆ ನಮ್ಗೆ ಗೌರವ. ಸಾವಿರದ ಒಂಬೈನೂರ ಐವತ್ತಾರರಿಂದನೂ ಕೂಡ ಏಕೀಕರಣ ಸಮಿತಿ ಆದಾಗಿಂದನೂ ಕೂಡ ನಾವು ಕನ್ನಡ ಧ್ವಜನ ಬಹಳ ಪ್ರೀತಿಯಿಂದ ಕಾಣ್ತೇವೆ. ಎಲ್ಲರೂ ಒಂದು ಹೋರಾಟಗಾರರು, ಈಗಾಗಲೇ ಸಾಕಷ್ಟು ಮಹನೀಯರು ಗೋವಿಂದರಾಜು ಅಂತ ಹೇಳಿ ಇವತ್ತು ಗೋವಿಂದರಾಜ್ ನಗರ ಮಾಡಿದ್ದಾರೆ. ಅವ್ರು ಬಂದು ತಲೆ ಕೊಟ್ರು. ಯಾ ರೈಲ್ವೆ ಸ್ಟೇಷನ್ ರೈಲ್ವೆ ಬರ್ತಾ ಇರುವಾಗ ತಲೆ ಕೊಟ್ರು. ಕಾರಣ ಏನು? ಅವರೊಂದು ಕನ್ನಡಿಗರ ಉದ್ಯೋಗ ಆಗ್ಲಿ ಅಂತ ಹೇಳಿ. ರಾಮಮೂರ್ತಿ ಅವರು ಇದನ್ನ ಕಂಡಿಡಿದ್ರು, ಧ್ವಜನ ಕನ್ನಡದ ಪಕ್ಷದವರು. ಎಲ್ಲೂ ಕೂಡ ಅವ್ರ ಫೋಟೋನ ಬಳಸಲಿಲ್ಲ. ಸಾವಿರಾರು ಜನ ಹೋರಾಟ ಮಾಡಿದ್ದಾರೆ, ಸಾವಿರಾರು ಜನ ಕೇಸ್ಗಳು ಹಾಕಿಸ್ಕೊಂಡಿದ್ದಾರೆ, ಲಕ್ಷಾಂತರ ಜನ ಇವತ್ತು ಕನ್ನಡಕ್ಕಾಗಿ ದುಡ್ದಿದ್ದಾರೆ, ತಾಯಿ ಭುವನೇಶ್ವರಿನ ಆರಾಧಿಸ್ತಾ ಇದ್ದಾರೆ. ಎಲ್ಲ ಒಂದ್ ಕಡೆ ಪುಂಡ್ರು ಪೋಖ್ರಿಗಳೆಲ್ಲ ಇವತ್ತು ಕನ್ನಡ ಧ್ವಜದ ಮೇಲೆ ಫೋಟೋಗಳು ಹಾಕೊಂಡ್ಬಿಟ್ರೆ ಮುಂದೆ ನಾವ್ ಏನ್ ಮಾಡೋ ಅಂಥದ್ದು? ಎಲ್ಲಾ ಕಡೆನೂ ಹಾಗಾದ್ರೆ ತಾಯಿ ಭುವನೇಶ್ವರಿನ ಗೌರವಿಸುವಂಥದ್ದು ಯಾರು? ತಾಯಿ ಭುವನೇಶ್ವರಿಗಿಂತ ದೊಡ್ಡವರಾ? ನಾನು ಹೇಳೋದು ದರ್ಶನ್ ಅವರು ಅರ್ಥ ಮಾಡ್ಕೊಬೇಕಿತ್ತು, ಅವ್ರ ಅಭಿಮಾನಿಗಳು ಅರ್ಥ ಮಾಡ್ಕೊಬೇಕು. ಇನ್ನು ಮುಂದೆ ಈ ಧ್ವಜದಲ್ಲಿ ಏನಾದ್ರೂ ಬಳಸಿದ್ದೆ ಆದ್ರೆ ನಾನೇ ಹೋಗಿ ಕಮಿಷನರ್ ಅವ್ರಿಗೆ ದೂರ್ ಕೊಡ್ತೇನೆ, ಕಮಿಷನರ್ ಕಚೇರಿಗೆ ಮನವಿ ಮಾಡ್ತೇನೆ. ಕೂಡಲೇ ಈ ಧ್ವಜನ ಯಾರನ್ನು ಬಳಸಿದ್ರೆ ನಾಡದ್ರೋಹ ಕೇಸ್ಗಳನ್ನ ದಾಖಲು ಮಾಡಿ ಅವ್ರ ಮೇಲೆ ನಾಡದ್ರೋಹ ಕೇಸ್ಗಳು ಹಾಕ್ಬೇಕು. ಕನ್ನಡ ತಾಯಿಗೆ ಅಪಮಾನ ಮಾಡ್ತಾ ಇದ್ರೆ ರಾಜ್ಯ ಸರ್ಕಾರ ನೋಡ್ಕೊಂಡು ನಿಂತಿದೆ. ಯಾರ್ದು ಬಳಸೋದ್ ಬೇಡ, ತಾಯಿ ಭುವನೇಶ್ವರಿ ಫೋಟೋ ಬಿಟ್ರೆ ಅಲ್ಲಿ ಬೇರೆ ಯಾರ್ದು ಬರಬಾರ್ದು. ನಾಳೆ ರಾಜಕಾರಣಿಗಳ್ದು ಹಾಕೊಂತಾರೆ, ಎಂ ಎಲ್ ಎಗಳ್ದು ಹಾಕೊಂತಾರೆ, ಇನ್ನೊಬ್ರದ್ದು ಹಾಕೊಂತಾರೆ. ನಾವು ಸಹಿಸ್ಕೊಂಡಿರ್ಬೇಕಾ? ನಾವು ಈ ಧ್ವಜ ನೋಡಿ ಯಾವತ್ತೂ ಕೂಡ ನಮ್ಮನೆ ಈ ನಾವ್ ಎದ್ದಿದ ತಕ್ಷಣ ಈ ಧ್ವಜ ನಮ್ ಕಣ್ಮುಂದೆ ಇರುತ್ತೆ. ಸಂಜೆ ಹೋದ್ರೇನೆ ನಾವು ಈ ಧ್ವಜನ ತೆಗೆಯೋದು. ಈ ಧ್ವಜನ ನಾವು ಇಳ್ಸೋದೆ, ಅದು ಮುಗಿದ್ಬಿಟ್ಟು ಕೈ ಮುಗ್ದಿಡ್ತೇವೆ ಈ ಧ್ವಜನ. ಯಾಕೆ? ತಾಯಿ ಭುವನೇಶ್ವರಿ ಮಕ್ಕಳು ನಾವು ಆರಾಧಿಸ್ತಾ ಇದ್ದೇವೆ, ತಾಯಿ ಭುವನೇಶ್ವರಿನ ಬೇಡ್ಕೊಂತೇವೆ. ಯಾವಾಗ್ಲೂ ತಾಯಿ ಭುವನೇಶ್ವರಿ ಕೆಲಸ ಮಾಡ್ತಾ ಇರೋದು ನಮ್ಮ ಹಕ್ಕಿದೆ, ನಾವು ಕೇಳಲಿಕ್ಕೆ ಹಕ್ಕಿದೆ. ಯಾರೋ ಕೇಳ್ಬೋದು, ಯಾರನ್ನ ಕಿಡಿಗೇಡಿಗಳು ನಮ್ಮನ್ನ ಪ್ರಶ್ನೆ ಮಾಡ್ಬೋದು, ಎದುರಿಸ್ಬೋದು. ನಾನ್ ಎದುರಲ್ಲ, ಈ ವಿಚಾರದಲ್ಲಿ ರಾಜಿ ಇಲ್ಲ. ಯಾರಾದ್ರೂ ಎದುರಿಸಕ್ ಬಂದ್ರೆ ನೇರವಾಗಿ ಸವಾಲ್ ಹಾಕ್ತೀವಿ, ಬನ್ನಿ. ಕನ್ನಡ ಧ್ವಜನ ತಾಯಿ ಭುವನೇಶ್ವರಿ ಬಿಟ್ರೆ ಯಾವ ಹೋರಾಟಗಾರ ನನಗೂ ಹಕ್ಕಿಲ್ಲ. ಹೋರಾಟಗಾರನಾಗಿ ನಾನು ಕೂಡ ಹಾಕೊಳ್ಳಲ್ಲ, ನನ್ಗೂ ಹಕ್ಕಿಲ್ಲ, ಯಾರಿಗೂ ಹಕ್ಕಿಲ್ಲ. ಇದ್ರ ಮೇಲೆ ಇರೋದು ತಾಯಿ ಭುವನೇಶ್ವರಿ ಹಕ್ಕು.